ಎಲ್ಲರೂ ಹೇಗಿದ್ದೀರಾ? ಟೀ ಆಯಿತಾ? ಕಾಫಿ ಆಯಿತಾ? ಊಟ ಆಯಿತಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಬೇಗ ಬೇಗ ಎಲ್ಲರೂ ಬಂದು ನಮ್ಮ ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಹಾಗೆ ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಬನ್ನಿ ಎಲ್ಲರೂ. ನೀವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ನಮ್ಮ ಲೈವಿಗೊಂದು ಲೈಕ್ ಆಗುತ್ತೆ, ಲೈಕ್ ಕೊಡಿ. ಹಾಗೆ ಇವತ್ತು ಮಂಗಳವಾರದ ಶುಭ ಸಾಯಂಕಾಲದ ವಂದನೆಗಳು, ನಮಸ್ಕಾರಗಳು ಎಲ್ಲರಿಗೂ. ಬನ್ನಿ ಎಲ್ಲರೂ. ಸಾಯಂಕಾಲ 4 ಗಂಟೆ ಆಗಿದೆ. ಏನೇನೆಲ್ಲ ಕೆಲಸ ಮಾಡಬೇಕು, ಮಾಡ್ತೀರಾ? ಶೇರ್ ಮಾಡ್ಕೊಳ್ಳಿ. ಸ್ನ್ಯಾಕ್ಸ್ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ? ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ಹಾಯ್, ಹಲೋ, ನಮಸ್ತೆ, ಬನ್ನಿ ಎಲ್ಲರೂ. ಹೈಡಲ್ಲಿರೋರು, ಸೈಡಲ್ಲಿರೋರು ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ನಮಸ್ತೆ, ಹೈಡಲ್ಲಿ ಒಬ್ರಿದ್ದೀರಾ? ಹಾಗೆ ಲೈವಿಗೊಂದು ಲೈಕ್ ಕೊಡಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. 24 ಮೆಂಬರ್ಸ್ ಹೈಡಲ್ಲಿದ್ದೀರಾ? ಹೈಡಲ್ಲಿರಬೇಡಿ, ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಕೊಡಿ. ಮಂಗಳವಾರದ ಶುಭ ಸಾಯಂಕಾಲದ ವಂದನೆಗಳು. 33 ಮೆಂಬರ್ಸ್ ಇದ್ದೀರಾ ನೋಡಿ. ಬನ್ನಿ ಎಲ್ಲರೂ ಬೇಗ ಬೇಗ ಬಂದು ನಮ್ಮ ಲೈವಿಗೊಂದು ಲೈಕ್ ಕೊಡಿ.
ಜಾಯ್ನ್ ಆಗಿ ಎಲ್ಲರೂ ಲೈವಿಗೆ. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಕೇಳುತ್ತಾ ನಾನು ಮಾತಾಡೋದು? ನನ್ನ ವಾಯ್ಸ್ ಕೇಳುತ್ತಾ? ಜಾಯ್ನ್ ಆಗಿ ಲೈವಿಗೆ. ಇವತ್ತು ನಾನು ಚುಡುವ ಮಾಡಬೇಕು ಅಂತೇಳಿ ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ. ಬನ್ನಿ ಎಲ್ಲರೂ ಬೇಗ ಬೇಗ ನಮ್ಮ ಲೈವಿಗೊಂದು ಲೈಕ್ ಕೊಡಿ. ಹೈಡಲ್ಲಿ ಯಾಕಿರ್ತೀರಾ ಅಂತಲೇ ಅರ್ಥ ಆಗ್ತಾ ಇಲ್ಲ. ಜಾಯ್ನ್ ಆಗಿ ಹೋಗಲಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಕ್ಲಿಕ್ ಆದರೂ ಮಾಡಿ ಲೈಕ್ ಕೊಡಿ. ಮರೇಲಿದ್ದು ಏನು ಮಾಡ್ತಿರೋ ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆ ಮರೇಲಿರ್ತೀರ ಅಂತಲೂ ಅರ್ಥ ಆಗ್ತಾ ಇಲ್ಲ. ಹಲೋ ಬ್ರದರ್ಸ್, ಬನ್ನಿ. ಸಿಸ್ಟರ್ಸ್ ಜಾಯಿನ್ ಆಗಿ. ನೋಡಿ, ಹೈಡಲ್ಲಿ 33 ಮೆಂಬರ್ಸ್ ಇದ್ರಿ. ಇವಾಗ 17 ಮೆಂಬರ್ಸ್ ಇದ್ದೀರಾ ನೋಡಿ. ಅಷ್ಟು ಬಂದು ಲೈಕ್ ಕೊಟ್ಟು ಜಾಯಿನ್ ಆಗಿ. ಯಾರೋ ಒಬ್ರು ಲೈಕ್ ಕೊಟ್ಟಿದ್ದಾರೆ, thank you. ಬನ್ನಿ, ಮೆಸೇಜ್ ಮಾಡಿ.
ಹಲೋ 19 ಮೆಂಬರ್ಸ್, ಹೈಡಲ್ಲಿ 19 ಮೆಂಬರ್ಸ್ ಇದ್ದೀರ ನೋಡಿ, ಬನ್ನಿ. ಯಾಕೆ ಜಾಯಿನ್ ಆಗ್ತಾ ಇಲ್ಲ ಲೈವಿಗೆ? ಎಲ್ಲರೂ ಲೈವಿಗೆ ಬಂದರೆ ಏನಾದರೂ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೋದು. ಬರೀ ಹೈಡಲ್ಲಿದ್ದರೆ ಏನು ಗೊತ್ತಾಗಲ್ಲ. ಹಾಯ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಬನ್ನಿ ಎಲ್ಲರೂ ನಮ್ಮ ಲೈವಿಗೆ ಜಾಯಿನ್ ಆಗಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. 11 ಮೆಂಬರ್ಸ್ ಇದ್ದೀರಾ ನೋಡಿ ಹೈಡಲ್ಲಿ. ಯಾಕೆ ಲೈವಿಗೆ ಜಾಯಿನ್ ಆಗೋಕ್ಕೆ ರೆಡಿ ಇಲ್ಲ? ಲೈಕ್ ಆದರೂ ಕೊಡಿ. ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಸ್ನ ನೋಡಿ, ಹಾಗೆ ನಮ್ಮ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮದು ಚಾನಲ್ ಇದ್ದರೆ ಬನ್ನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವೀಡಿಯೋಸ್ಗೆ ಕಮೆಂಟ್ ಹಾಕಿ. ಲೈವ್ ಆದ ನಂತರ ನಿಮ್ಮ ಚಾನಲಿಗೆ ನಾವು ಕನೆಕ್ಟ್ ಆಗ್ತೀವಿ.
ಹೈಡ್ ಆಗಬೇಡಿ, ಬನ್ನಿ. 2 ಲೈಕ್ಸ್ ಕೊಟ್ಟಿದ್ದೀರಾ, ಯಾರು ಅಂತ ಗೊತ್ತಾಗ್ತಿಲ್ಲ. Thank you. Message ಮಾಡಿ ಯಾರು ಅಂತ.
ಚುಡುವ ಮಾಡ್ತೀನಂತ ಹೇಳಿದ್ನಲ್ವಾ, ಅವು ರೇಷನ್ ಅಂಗಡಿಯಲ್ಲಿ ಸಿಗ್ತವೆ. ಅವನ್ನ ತಂದುಬಿಟ್ಟು ಫಸ್ಟು ಬೆಳ್ಳುಳ್ಳಿನ ಒಂದು 3-4 ಗಡ್ಡೆ ಬೆಳ್ಳುಳ್ಳಿ ಜಜ್ಕೊಂಡು ಬಿಡಿಸ್ಕೊಂಡು ಅವನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಶೇಂಗಾ ಬೀಜ ಒಂದು ಇಡಿಕೆ ಆಗೋಷ್ಟು ಶೇಂಗಾ ಬೀಜನ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಹಾಗೆ ಹುರ್ಕಡ್ಲೆನೂ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಇಡಿಕೆಯಷ್ಟು ಕರಿಬೇವು ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಚುಡುವನ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಅವನ್ನೆಲ್ಲ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿ ಅದಕ್ಕೆ ಉಪ್ಪು, ಖಾರ, ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಒಂದು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬೇಕು. ನಿಮಗೆ ಬೇಕು ಅಂದಾಗ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದು ಬಂದು ಸಾಯಂಕಾಲ ಸ್ನ್ಯಾಕ್ಸಿಗೆ ಮಕ್ಕಳಿಗೆ, ಹಾಗೆ ದೊಡ್ಡವರು ಸಹ ತಿನ್ಬೋದು. ಬನ್ನಿ ಲೈವಿಗೆ ಜಾಯ್ನ್ ಆಗಿ. ಒಂದು ರೆಸಿಪಿನೇ ಹೇಳ್ಬಿಟ್ಟೆ ನಾನು, ಆದರೂ ಜಾಯ್ನ್ ಆಗ್ತಾ ಇಲ್ಲ. ಲೈಕ್ ಆದರೂ ಕೊಡಿ. ಇವನ್ನೆಲ್ಲವನ್ನು ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಫ್ರೈ ಮಾಡ್ಕೋಬೇಕು, ಕರ್ಕೋಬೇಕು ಎಣ್ಣೆಯಲ್ಲಿ. ಸಾಯಂಕಾಲ ಟೀ ಜೊತೆ ಸ್ನ್ಯಾಕ್ಸು ಸೂಪರಾಗಿರುತ್ತೆ.
ನಾನು ಇಷ್ಟೊತ್ತು ಒಂದು ರೆಸಿಪಿನೇ ಹೇಳ್ಬಿಟ್ಟೆ, ಹೇಗೆ ಹೇಗೆ ಮಾಡಬೇಕು, ಏನೇನು ಮಾಡಬೇಕು ಅಂತ. ಲೈಕ್ ಆದರೂ ಕೊಡಿ.